ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಒಳಬೇಗುದಿಯಲ್ಲಿ ಬೇಯ್ತಾ ಇರುವ ಬಿಜೆಪಿಗೆ ಇದೀಗ ಹೊಸ ತಲೆಬಿಸಿ ಎದುರಾಗಿದೆ. ಬಿವೈ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ ದಿನದಿಂದಲೇ ಪಕ್ಷದ ನಿರ್ಧಾರದ ವಿರುದ್ಧವೇ ಧ್ವನಿ ಎತ್ತಿದವರು ಕೇಂದ್ರದ ಮಾಜಿ ಸಚಿವ, ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಅಂದಿನಿಂದ ಇಂದಿನವರೆಗೆ ಅದೇ ಯತ್ನಾಳ್ ಇದೀಗ ರಾಜ್ಯ ಘಟಕಕ್ಕೂ ಹೈಕಮಾಂಡ್ಗೂ ಒಂದೇ ಟೆನ್ಷನ್ ಅನ್ನ ತಂದೊಡ್ಡಿದ್ದಾರೆ. ಯತ್ನಾಳ್ರನ್ನ ಕರೆಸಿ ಎಷ್ಟು ಬಾರಿ ಮಾತನಾಡಿದ್ರು ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಹೈಕಮಾಂಡ್ ನಾಯಕರ ವಿರುದ್ಧ ಪದೇ ಪದೇ ಒಂಟಿಯಾಗಿ ಧ್ವನಿಯನ್ನ ಎತ್ತುತ್ತಾ ಇದ್ದಾರೆ. ಮೊದಲಿಗೆಲ್ಲ ಒಂಟಿಯಾಗಿ ಹೋರಾಟ ಮಾಡ್ತಾ ಇದ್ದ ಯತ್ನಾಳ್ಗೆ ಇದೀಗ ಜಂಟಿಯಾಗಿದ್ದಾರೆ ಜಾರಕಿಹೊಳಿ. ಹೌದು, ಸಿಡಿ ಕೇಸ್ನಲ್ಲಿ ಸಂಪೂರ್ಣ ಕ್ಲೀನ್ ಚಿಟ್ ಇಲ್ಲದೆ ಪಕ್ಷದಲ್ಲಿ ಮೂಲೆ ಗುಂಪಾಗಿರುವ ರಮೇಶ್ ಜಾರಕಿಹೊಳಿ ಇದೀಗ ಯತ್ನಾಳ್ ಗುಂಪಿಗೆ ಸೇರ್ಕೊಂಡಿದ್ದಾರೆ. ಬೆಳಗಾವಿಯಲ್ಲಿ ಸಭೆ, ಬೆಂಗಳೂರಿನಲ್ಲಿ ಸಾಲು ಸಾಲು ಸಭೆಗಳು. ಇದೀಗ ರಾಜ್ಯಪಾಲರಿಗೆ ರಾಜ್ಯ ಸರ್ಕಾರದ ವಿರುದ್ಧ ಮನವಿ ನೀಡುವ ಸಮಯದಲ್ಲೂ ಯತ್ನಾಳ್ ಗುಂಪಿನಲ್ಲಿದ್ದಾರೆ ರಮೇಶ್ ಜಾರಕಿಹೊಳಿ. ರಾಜ್ಯ ಬಿಜೆಪಿ ಹಾಗೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಸೆಟೆದು ನಿಂತಿರುವ ಇನ್ನಿಬ್ಬರು ನಾಯಕರು ಕೂಡ ಒಂದು ಕಾಲದ ಪ್ರಭಾವಿ ಸಮುದಾಯ, ಪ್ರಭಾವಿ ಸ್ಥಾನದಲ್ಲಿ ಇದ್ದವರೇ. ಮಾಜಿ ಸಚಿವ ಅರವಿಂದ ಲಿಂಬಾವಳಿ, ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಇಬ್ಬರು ನಾಯಕರ ಪತ್ನಿಯರಿಗೆ ಟಿಕೆಟ್ ಕೊಟ್ಟು ಸಮಾಧಾನ ಮಾಡೋ ಕೆಲಸ ಆಗಿದೆ. ಆದರೂ ತಮ್ಮನ್ನ ಕಡೆಗಣಿಸಿದ್ದಾರೆ ಅನ್ನುವ ಸಿಟ್ಟಿನಿಂದಲೇ ಯತ್ನಾಳ್ ಗುಂಪು ಸೇರಿ ಬಹಿರಂಗ ಕಹಳೆಯನ್ನ ಮೊಳಗಿಸಿದ್ದಾರೆ. ಚಿಕ್ಕೋಡಿಯ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಕೂಡ ಇದೀಗ ಯತ್ನಾಳ್ ಗುಂಪಿನಲ್ಲಿದ್ದಾರೆ. ಪತ್ನಿ ಶಶಿಕಲಾ ಜೊಲ್ಲೆ ವಿರುದ್ಧದ ಮೊಟ್ಟೆ ಹಗರಣವನ್ನೇ ಕಾಂಗ್ರೆಸ್ ನಾಯಕರು ಎಲ್ಲಾ ಕಡೆ ಪ್ರಸ್ತಾಪ ಮಾಡ್ತಾನೆ ಬರ್ತಿದ್ದಾರೆ. ಸಿಎಂ ವಿರುದ್ಧದ ಮೂಡಾ ಕೇಸ್ ವಿಚಾರಣೆಯಲ್ಲೂ ಹೈಕೋರ್ಟ್ ಜಡ್ಜ್ ಮುಂದೆ ಶಶಿಕಲಾ ಜೊಲ್ಲೆ ವಿಚಾರವನ್ನೇ ಪದೇ ಪದೇ ಎತ್ತಿ ಹಿಡಿತಿದ್ದಾರೆ. ಹೀಗಾಗಿ ಬಿಜೆಪಿ ನಾಯಕರು ತೋರಿರುವ ಅಸಡ್ಡೆಯಿಂದಲೇ ಅಣ್ಣಾ ಸಾಹೇಬ್ ಜೊಲ್ಲೆ ಇದೀಗ ಪರ್ಯಾಯ ಮಾರ್ಗದತ್ತ ದೃಷ್ಟಿಯನ್ನ ಹರಿಸಿದ್ದಾರೆ. ಇನ್ನು ಬೆಂಗಳೂರಿನ ಸದಾಶಿವನಗರದಲ್ಲಿರುವ ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ಸಭೆ, ಬೆಳಗಾವಿಯಲ್ಲಿ ಸಭೆ, ಬೆಂಗಳೂರಿನಲ್ಲಿ ಮತ್ತೊಂದು ಸಭೆ, ಹೀಗೆ ದಿನೇ ದಿನೇ ಸಭೆಗಳು ಹೆಚ್ಚಾಗ್ತಾನೆ ಇದೆ. ಯತ್ನಾಳ್ ಗುಂಪಿಗೆ ಸೇರೋ ನಾಯಕರ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಯಡಿಯೂರಪ್ಪ ಪರಮಾಪ್ತರೇ ಇದೀಗ ಯತ್ನಾಳ್ ಗುಂಪಿಗೆ ಸೇರಿದ್ದಾರೆ. ಹೌದು, ಹೊಳಲ್ಕೆರೆ ಚಂದ್ರಪ್ಪ, ಬಿಪಿ ಹರೀಶ್ ಇದರಲ್ಲಿ ಪ್ರಮುಖರು. ಒಂದಾನೊಂದು ಕಾಲದಲ್ಲಿ ಯಡಿಯೂರಪ್ಪ ಕುಟುಂಬಕ್ಕೆ ಪರಮಾಪ್ತರು. ಅಚ್ಚರಿ ಏನು ಅಂತಂದ್ರೆ ಆ ಪರಮಾಪ್ತರೇ ಇದೀಗ ವಿಜಯೇಂದ್ರ ನಾಯಕತ್ವ, ಯಡಿಯೂರಪ್ಪ ಕುಟುಂಬ ರಾಜಕಾರಣ ಅಂತೆಲ್ಲ ಮಾತಾಡ್ತಿದ್ದಾರೆ. ವಿಧಾನಸಭೆ ಚುನಾವಣೆ ಸೋಲಿನಲ್ಲಿ ಯಡಿಯೂರಪ್ಪ ಸಹಕಾರ ಕೊಡಲಿಲ್ಲ, ವಿಜಯೇಂದ್ರ ಒಳ ಒಪ್ಪಂದದಿಂದ ಸೋತಿದ್ದೇವೆ ಎಂಬೆಲ್ಲ ಕಾರಣಕ್ಕೆ ಇದೀಗ ಅತೃಪ್ತರ ಟೀಮ್ ಸೇರ್ಕೊಳ್ತಿದ್ದಾರೆ ಹೊಸಬರು. ಶಿವಮೊಗ್ಗದವರೇ ಆದಂತಹ ಕುಮಾರ್ ಬಂಗಾರಪ್ಪ ಮೊದಲಿನಿಂದಲೂ ಅದೇ ಗುಂಪಿನಲ್ಲಿ ಇದ್ದು, ಮೈಸೂರು ಕೊಡಗು ಮಾಜಿ ಪ್ರತಾಪ್ ಸಿಂಹ ಧ್ವನಿಯನ್ನ ಎತ್ತೋ ಟೀಮ್ಗೆ ಧ್ವನಿಗೂಡಿಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯಪಾಲರಿಗೆ ದೂರು ನೀಡಿದವರ ಸಂಖ್ಯೆ ಬರೋಬ್ಬರಿ ಹದಿನೈದಕ್ಕೆ ಏರಿಕೆಯಾಗಿದೆ. ಆ ಪೈಕಿ ರಾಯಚೂರಿನ ಮಾಜಿ ಸಂಸದ ಬಿವಿ ನಾಯಕ್, ಆಪರೇಷನ್ ಕಮಲದಿಂದ ಬಿಜೆಪಿಗೆ ಬಂದು ಈಗ ಸೋತಿರುವ ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ಕೂಡ ಒಬ್ಬರು. ದಿನೇ ದಿನೇ ಅತೃಪ್ತರ ಟೀಮ್ ಹೆಚ್ಚಾಗ್ತಾನೆ ಇದೆ. ಒಂಟಿಯಾಗಿದ್ದ ಯತ್ನಾಳ್ಗೆ ಜಂಟಿಯಾಗ್ತಿದ್ದಾರೆ. ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆಲ್ಲರೂ ಕೂಡ. ಅಂದುಕೊಂಡಂತೆ ಆದ್ರೆ ಪರ್ಯಾಯ ಪಾದಯಾತ್ರೆಯೂ ನಡೀಬಹುದು. ಹಾಗೇನಾದ್ರೂ ಆದ್ರೆ ಬಿಜೆಪಿಯಲ್ಲಿ ಒಂದು ಪರ್ಯಾಯ ಬಿಜೆಪಿ ಸೃಷ್ಟಿಯಾಗುತ್ತೆ. ಅಷ್ಟರ ಒಳಗೆ ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನೋದೇ ಸಸ್ಪೆನ್ಸ್.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.